ಇದೆ. ಅಮೇರಿಕದಲ್ಲೂ ಭ್ರಷ್ಟಾಚಾರ ಇದೆ, ಲಂಚ ಇಲ್ಲ.
ಏನ್ ಡಿಫ್ರೆನ್ಸ್ ಎರಡಕ್ಕೂ?
ಭ್ರಷ್ಟಾಚಾರ ಲಂಚ ಅಂದ್ರೆ ವ್ಯತ್ಯಾಸ ಏನು ಅಂದ್ರೆ, ಭ್ರಷ್ಟಾಚಾರದಲ್ಲಿ ಫಲಾನುಭವಿ ಮತ್ತು ಅದನ್ನ ಮಾಡ್ಕೊಡೋನ್ ಇಬ್ರು ಸೇರ್ಕೊಂಡಿರ್ತಾರೆ. ಅಕ್ರಮ ಮಾಡುವಂತವನು, ಅಕ್ರಮ ಲಾಭ ಪಡ್ಕೊಳ್ಳುವಂತವನು, ಅಕ್ರಮ ಲಾಭ ಮಾಡ್ಕೊಡುವಂತವನು. ಇವಾಗ ನಂದು ಇಲ್ಲೊಂದು ಜ ಜ ಏರಿಯಾ ಇದೆ, ಒಂದು ಸರ್ಕಾರಿ ಕೆರೆ. ಆ ಸರ್ಕಾರಿ ಕೆರೆನಲ್ಲಿ ನಾನು ಒಂದಷ್ಟು ಹಾಕೊಂಡ್ಬಿಟ್ಟೆ, ಜಾಗ ಕಾಂಪೌಂಡ್ ಹಾಕೊಂಡ್ಬಿಟ್ಟೆ. ಹೋಗಿ ಅವನು ಪಿ ಡಿ ಒ ಹತ್ರನೋ ಇನ್ಯಾವನ ತಹಸೀಲ್ದಾರ್ ಹತ್ರನೋ ಒಂದು ಕೋಟಿಗೆ ಬುಕ್ ಮಾಡ್ಕೊಂಡೆ, ನನಗಿದು ಮಾಡ್ಕೊಟ್ಬಿಡು ಅಂತೇಳಿ. ಅವನು ಒಂದು ದಾಖಲೆ ಸೃಷ್ಟಿ ಮಾಡ್ದ, ಅವನಿಗೊಂದು ಐವತ್ತು ಲಕ್ಷ ಕೊಟ್ಟೆ. ಆ ಕೋಟಿ ರೂಪಾಯಿ ಬೆಲೆ ಐವತ್ತು ಲಕ್ಷ ಲಂಚ ಕೊಟ್ಟೆ. ಇನ್ನು ಈಗಲೂ ಐವತ್ತು ಲಕ್ಷ ನನಗೆ ಉಳಿತಲ್ಲ. ನಾನು ಮಾಡಿದ್ದು ಅಕ್ರಮ, ನನಗೆ ಅಕ್ರಮಕ್ಕೆ ಸಹಾಯ ಮಾಡ್ತಿರೋನು ಭ್ರಷ್ಟ. ಲಂಚ ಅಂದ್ರೆ ಬಹಳ ಸರಳವಾದದ್ದು. ನಮಗೆ ಆ ಸರ್ಕಾರಿ ಅಧಿಕಾರಿ ನಮ್ಮ ನ್ಯಾಯಬದ್ಧವಾದ ಕೆಲಸ, ರೇಷನ್ ಕಾರ್ಡ್ ತಗೊಳ್ಳೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಳ್ಳೋದು, ಇನ್ಕಮ್ ಸರ್ಟಿಫಿಕೇಟ್ ತಗೊಳ್ಳೋದು, ಮಾಸಾಶನ ತಗೊಳ್ಳೋದು, ನನ್ನ ಹಕ್ಕು ಅದಕ್ಕೆ.
ಉದಾಹರಣೆ D L
D L D L ಬೇಡ, ಅದು ಸ್ವಲ್ಪ ಸರಳವಾಗಿ ಇಟ್ಕೊಳ್ಳೋಣ. ಇನ್ನು ಅರವತ್ತು ವರ್ಷ ಆದವರಿಗೆ ವೃದ್ಧಾಪ್ಯ ವೇತನ ಅಂತ ಕೊಡಬೇಕು. ಅರವತ್ತು ವರ್ಷ ನಂದು ಆಧಾರ್ ಕಾರ್ಡ್ ತಗೊಂಡೋದೆ, ಸ್ವಾಮಿ ಅರವತ್ತು ವರ್ಷ ಆಗಿದೆ ನನಗೆ ಮಾಸ ಕೊಡಿ.
ವೃದ್ಧಾಪ್ಯ ವೇತನ ಕೊಡಿ.
ಕೊಡೋದಕ್ಕೆ ಅಂತ ಅವ್ನು ಇಟ್ಕೊಂಡಿರೋದು ನಾವು. ಅವನು ಸಾವಿರ ರೂಪಾಯಿ ಕೊಡಬೇಕು ಅಂದ, ಅದು ಲಂಚ. ನಮ್ಮ ನ್ಯಾಯಬದ್ಧವಾದ ಕೆಲಸವನ್ನ ಮಾಡ್ಕೊಡೋದಕ್ಕೇನೆ ದುಡ್ಡು ಕೇಳ್ತಾ ಇದ್ದಾನಲ್ವಾ, ಅದು ಲಂಚ.
ಭ್ರಷ್ಟಾಚಾರ ಅಂದ್ರೆ ಇಬ್ರು ಪಾಪಿಗಳು ಮಿಂಗಲಾಗ್ಬಿಡೋದು.
ಮಿಂಗಲಾಗೋದು. ಲಂಚವನ್ನ ಸುಲಭ ನಿಲ್ಲಿಸೋದು, ಭ್ರಷ್ಟಾಚಾರವನ್ನು ನಿಲ್ಲಿಸೋದು ಕಷ್ಟ.